Corona ನಿಫಾಗಿಂತಲೂ ಈಗ ಡೆಲ್ಟಾ ವೈರಸ್ ತಳಿಯದ್ದೇ ಆತಂಕ. ಇಸ್ರೇಲ್ನ ತಬ್ಬಿಬ್ಬು ಮಾಡಿದ್ದ ಅವಾಂತರಿ ಹೆಮ್ಮಾರಿ ಬೆಂಗಳೂರಲ್ಲೂ ನಡುಕ ಹುಟ್ಟಿಸ್ತಿದೆ.
ಮೂರನೇ ಅಲೆ ಎಬ್ಬಿಸುತ್ತಾ ಡೆಲ್ಟಾ ವೈರಸ್ ತಳಿ, ಬೆಂಗಳೂರಿಗರ ನಿದ್ದೆಗೆಡಿಸಿದ ರೂಪಾಂತರಿ. ಕಳೆದ ಎರಡು ಮೂರು ತಿಂಗಳಿನಿಂದ ಕೊರೋನಾ ಸದ್ದಡಗಿತ್ತು. ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಕೇಸ್ ಬರ್ತಿರೋದು ಬಿಟ್ರೆ ಎಲ್ಲೂ ಸೋಂಕಿನ ಸುನಾಮಿ ಎದಿರಲಿಲ್ಲ. ಆದ್ರೀಗ ಹೋದ್ಯ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿ ಅನ್ನೋ ಹಾಗೆ ಡೆಲ್ಟಾ ವೈರಸ್ ತಳಿ ಲಗ್ಗೆ ಇಟ್ಟಿದೆ. ಒಂದಲ್ಲ ಎರಡಲ್ಲ ಮೂರು ರೂಪಾಂತರಿ ತಳಿಗಳು ಬೆಂಗಳೂರಿಗರನ್ನ ಬೆಚ್ಚಿ ಬೀಳಿಸಿದೆ. ನಾನೂರು ಮಂದಿಯ ಸ್ಯಾಂಪಲ್ಗಳನ್ನ ಲ್ಯಾಬ್ಗೆ ಕಳುಹಿಸಲಾಗಿತ್ತು. ಜಿನೋಮಿಕ್ ಸೀಕ್ವೆನ್ಸಿಂಗ್ ವೇಳೆ A Y three, A Y four, A Y six ಅನ್ನೋ ಮೂರು ಡೆಲ್ಟಾ ವಂಶೀಯ ತಳಿಗಳು ಪತ್ತೆಯಾಗಿವೆ. ಇಸ್ರೇಲ್ ಅನ್ನ ಕಾಡಿದ್ದ ಈ ತಳಿಗಳ ಭಯ ಈಗ ಬೆಂಗಳೂರಿನಲ್ಲೂ ಕಾಡ್ತಾ ಇದೆ.
ಈಗ ರೂಪಾಂತರಗೊಂಡಂಥ ವೈರಸ್ಸಿನ ಗುಣ ಏನಂದ್ರೆ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇನೆ ಅದು ಲಂಗ್ಸ್ಗೆ ಹೋಗುತ್ತೆ, ರೋಗ ಲಕ್ಷಣಗಳು ಬಹಳ ಬೇಗ ಕಾಣಿಸುತ್ತೆ. ಆಮೇಲೆ ಅದರ ಕಾಂಪ್ಲಿಕೇಶನ್ಸ್, ಉಸಿರಾಟದ ತೊಂದರೆ ಆಗಲಿ, ಮೆನಿಂಜೈಟಿಸ್ ಆಗಲಿ, ಬ್ರೈನ್ಗೆ ಹೋಗೋದಾಗಲಿ, ಇದೆಲ್ಲ ಬಹಳ ಬೇಗ ಆಗೋದ್ರಿಂದ ಜನಗಳಿಗೆ ಭಯ ಬರುತ್ತೆ.
ವ್ಯಾಕ್ಸಿನ್ ಹಾಕಿಸಿದರೂ ಕಾಡುತ್ತೆ ಹುಷಾರ್, ಬರೋ ಮುನ್ನವೇ ಇರಲಿ ಎಚ್ಚರ ಎಚ್ಚರ. ಬದಲಾಗುತ್ತಿರುವ ವೈರಸ್ ಬಗ್ಗೆ ತಜ್ಞರಲ್ಲೂ ಆತಂಕ ಸೃಷ್ಟಿಯಾಗಿದೆ. ಇಸ್ರೇಲ್ನಲ್ಲಿ ಶೇಕಡ ಅರವತ್ತರಷ್ಟು ಮಂದಿ ಲಸಿಕೆ ಪಡೆದಿದ್ರೂ ಸೋಂಕು ಹೆಚ್ಚಳಕ್ಕೆ ಇದೇ ಎ ವೈ ಟ್ವೆಲ್ ಉಪವರ್ಗವೇ ಕಾರಣವಾಗಿತ್ತು. ವ್ಯಾಕ್ಸಿನೇಷನ್ ಮೂಲಕ ಉತ್ಪತ್ತಿಯಾಗೋ ಪ್ರತಿಕಾಯಕ್ಕೂ ಈ ವೈರಸ್ ಬಗ್ಗೋದಿಲ್ಲ ಅನ್ನೋದು ಆತಂಕ ಹೆಚ್ಚಿಸಿದೆ.
ಈ ಕೋವಿಡ್ ವಿರುದ್ಧ ಹೋರಾಡತಕ್ಕಂಥ ಶಕ್ತಿ ಒಬ್ಬೊಬ್ಬರ ದೇಹದಲ್ಲೂ ಡಿಫರೆಂಟ್ ಆಗಿರುತ್ತೆ. ಈಗ ನಾವು ವ್ಯಾಕ್ಸಿನೇಷನ್ ಅನ್ನ ಏನು ತೆಗೆದುಕೊಳ್ತಾ ಇದೀವಿ, ಈ ವ್ಯಾಕ್ಸಿನೇಷನ್ ಏನಿದ್ರು ನಮಗೆ ಸ್ವಲ್ಪ ಮಟ್ಟಿಗೆ ಒಂದು ಇಮ್ಯುನಿಟಿಯನ್ನ ನಮಗೆ ಕೊಡ್ತಕ್ಕಂಥದ್ದು ಅಥವಾ ಸ್ವಲ್ಪ ಮಟ್ಟಿಗೆ ಡಿಸೀಸ್ ಅನ್ನ ಪ್ರಿವೆಂಟ್ ಮಾಡ್ತಕ್ಕಂಥದ್ದು ಆಗುತ್ತೆ. ಇದು ಎಷ್ಟು ತಿಂಗಳ ಕಾಲ ಬರುತ್ತೆ ಅಥವಾ ಎಷ್ಟು ವರ್ಷಗಳ ಕಾಲ ಬರುತ್ತೆ, ಇದು ನಮಗೆ ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಾಗಿದೆ.
ಡೆಲ್ಟಾ ವೈರಸ್ ಮೂವತ್ತೆಂಟು ಜನರಲ್ಲಿ ಕಾಣಿಸಿಕೊಂಡ್ರೆ ಹದಿನಾರು ಮಂದಿಯಲ್ಲಿ ಇತರೆ ತಳಿಗಳು ಪತ್ತೆಯಾಗಿವೆ. ಜನ ಈಗಲೂ ಮೈಮರೆತರೆ ಅಪಾಯ ಕಟ್ಟಿಟ್ಟ ಬುತ್ತಿ. Ashiq Mulki, news eighteen Kannada, Bengaluru.
ಅಗ್ರ ರಾಷ್ಟ್ರೀಯ.